ಜ್ಞಾನಯೋಗ. ಆಮೇಲೆ ಅದ್ರ ಉಸಿರಾಟ ಏನಿರುತ್ತೆ ಅದು ಸಮಾನವಾಗುತ್ತೆ, ಅದು ರಾಜಯೋಗ ಅಂತ. 4 3 ಯೋಗ ಇದೆಲ್ಲ ಮಾಡೋದು, ಎಲ್ಲ ಮೂರು ಸೇರಿ ಒಂದೇ ಸಲ ಮಾಡೋದು. ಅಳೋದು, ಅಮ್ಮನ ಕರೆಯೋದು, ಉಸಿರು ಸಮಾನ ಇರೋದು, ಆಮೇಲೆ ಅಮ್ಮನೇ ಬೇಕನ್ನೋದು, ಇದು ಒಂದೇ ಸಲ ಒಂದೇ ವಿಚಾರ, ಒಂದು ಅದೇ ಕ್ಷಣದಲ್ಲಿ, ಒಂದೇ ಕ್ಷಣದಲ್ಲಿ ಇರುತ್ತಲ್ಲ, ಇದನ್ನು ಮಾಡೋದನ್ನು ಕರ್ಮಯೋಗ ಅಂತ. ಹೀಗೆ ಶ್ರೀರಾಮಕೃಷ್ಣರು ತುಂಬ ಸರಳ ಪದ್ಧತಿ ಏನಂದರೆ, ಭಗವಂತನ ಅದು ನಮ್ಮ ಎಲ್ಲ ಸಂತರು ಹೇಳಿದೆ, ಎಲ್ಲ ಸಂತರು ಇದನ್ನೇ ಹೇಳ್ತಾರೆ, ನಾಮಸ್ಮರಣೆ, ಭಗವಂತ ನಾಮಸ್ಮರಣೆ ಮುಖ್ಯ, ಭಗವಂತನ ನಾಮಸ್ಮರಣೆ ಮಾಡ್ತಾ ಇರ್ಬೇಕು ಯಾವಾಗಲೂ. ಅದನ್ನು ಹೇಗೆ ಮಾಡೋದು ಅಂತ ಅದು ಪ್ರಶ್ನೆ ಬರುತ್ತೆ. ಭಗವಂತ ನಾಮಸ್ಮರಣೆ ಮಾಡು ಅಂತ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ನಮ್ಮ ಸಂತರು ಕೂಡ ಹೇಳ್ತಾರೆ, ಯಾವಾಗಲೂ ನಾಮಸ್ಮರಣೆ ಮಾಡಿರಿ, ನಾಮಸ್ಮರಣೆ ಮಾಡಿರಿ. ಅದನ್ನು ಹೇಗೆ ಮಾಡಬೇಕು ಅಂತ ಪ್ರಶ್ನೆ. ಅದನ್ನು ಯಾರು ಹೇಳ್ಕೊಡೋದು, ಹೇಗೆ ಮಾಡಬೇಕು ನಾಮಸ್ಮರಣೆಯನ್ನು? ಸುಮ್ಮನೆ ಒಂದು ಹೆಸರು ಹೇಳ್ತಿದ್ರು ಬಿಟ್ಟರೆ ಸಾಕ, ಅಥವಾ ಯಾವ ಥರ ಮಾಡಿದ್ರೆ ಅದು ಒಂದು ಫಲ ಸಿಗುತ್ತೆ, ಒಳ್ಳೆಯ ಫಲ ಸಿಗುತ್ತೆ. ಯಾರು ಹೇಳಿ ನೀವು ಸಂತರು ಹೇಳಿ ನೋಡಿ.